ಮುಡಾ ಹಗರಣದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದರ ವಿರುದ್ಧ CM ಸಿದ್ದರಾಮಯ್ಯ ಅವರು ಹೈಕೋರ್ಟಿನಲ್ಲಿ ಸಲ್ಲಿಸಿರುವ ರಿಟ್ ಅರ್ಜಿಯ ಮುಂದುವರೆದ ಕಲಾಪ ಇಂದು ಮಧ್ಯಾಹ್ನ ನಡೆಯುವುದು. ರಿಟ್ ಅರ್ಜಿ ಸಲ್ಲಿಕೆಯಾದ ನಂತರ ಕಳೆದ ಹತ್ತು ದಿನದಲ್ಲಿ ಮೂರನೇ ಬಾರಿ ಕಲಾಪಕ್ಕೆ ಸಮಯ ನಿಗದಿಯಾಗಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರನ್ನೊಳಗೊಂಡ ಏಕಸದಸ್ಯ ನ್ಯಾಯಪೀಠದಲ್ಲಿ ವಿಚಾರಣೆ ನಡೆಯುವುದು. ಇಂದು ಸಹ ಉಭಯ ಪಕ್ಷಗಳಿಂದ ವಾದ ಮಂಡನೆ ನಡೆಯಲಿದ್ದು, ರಾಜ್ಯಪಾಲರು ನೀಡಿರುವಂತಹ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಹೈಕೋರ್ಟ್ ಎತ್ತಿ ಹಿಡಿಯುತ್ತದೆಯಾ ಅಥವಾ ರದ್ದು ಮಾಡುತ್ತದೆಯಾ ಅಂತ ಕಾದು ನೋಡಬೇಕು. CM ಸಿದ್ದರಾಮಯ್ಯನವರ ಭವಿಷ್ಯ ಇಂದು ನಿರ್ಧಾರವಾಗುತ್ತೆ ಎಂದು ಕುತೂಹಲಕಾರಿಯಾಗಿದೆ.
ಮುಡಾ ಹಗರಣದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದರ ವಿರುದ್ಧ CM ಸಿದ್ದರಾಮಯ್ಯ ಅವರು ಹೈಕೋರ್ಟ್ನಲ್ಲಿ ಸಲ್ಲಿಸಿರುವ ರಿಟ್ ಅರ್ಜಿಯ ಮುಂದುವರೆದ ಕಲಾಪ ಇಂದು ಮಧ್ಯಾಹ್ನ ಮುಂದುವರಿಯಲಿದೆ. ರಿಟ್ ಅರ್ಜಿ ಸಲ್ಲಿಕೆಯಾದ ನಂತರ ಕಳೆದ ಹತ್ತು ದಿನದಲ್ಲಿ ಮೂರನೇ ಬಾರಿ ಕಲಾಪಕ್ಕೆ ಸಮಯ ನಿಗದಿಪಡಿಸಲಾಗಿದೆ. ಎಂ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರನ್ನೊಳಗೊಂಡ ಏಕಸದಸ್ಯ ನ್ಯಾಯಪೀಠದಲ್ಲಿ ವಿಚಾರಣೆ ನಡೆಯುವುದು. ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರ ಪರ ವಕೀಲರಾದಂತಹ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ರಾಜ್ಯಪಾಲರ ಪರವಾಗಿ ವಾದವನ್ನ ಮಂಡಿಸಲಿದ್ದಾರೆ. ಹಾಗೆ CM ಸಿದ್ದರಾಮಯ್ಯ ಅವರ ಪರ ವಕೀಲರಾದಂತಹ ಅಭಿಷೇಕ್ ಮನು ಸಿಂಘ್ವಿ ಅವರು CM ಸಿದ್ದರಾಮಯ್ಯ ಅವರ ಪರ ವಾದ ಮಂಡನೆ ಮಾಡಲಿದ್ದಾರೆ. ಇಂದು ಸಹ ಉಭಯ ಪಕ್ಷಗಳಿಂದ ವಾದ ಮಂಡನೆ ನಡೆಯಲಿದ್ದು, ರಾಜ್ಯಪಾಲರು ನೀಡಿರುವಂತಹ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಹೈಕೋರ್ಟ್ ಎತ್ತಿ ಹಿಡಿಯತ್ತಾ ಅಥವಾ ರದ್ದು ಮಾಡತ್ತಾ ಅಂತ ಕಾದು ನೋಡಬೇಕಿದೆ. ಹಾಗೆ CM ಸಿದ್ದರಾಮಯ್ಯನವರ ಭವಿಷ್ಯ ಇಂದು ನಿರ್ಧಾರವಾಗುತ್ತಾ ಅಂತ ಜನರು ಕಾಯ್ತಿದ್ದಾರೆ. ಈ ನಿಟ್ಟಿನಲ್ಲಿ ಜನರ ಚಿತ್ತ ನ್ಯಾಯಾಲಯದತ್ತ ತಿರುಗಿದೆ.